ಗುರು ನಮಸ್ಕಾರ, ನಿಮ್ಮೆಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸಾಕಿದ್ದಂತ turtle ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಎಷ್ಟು ದೊಡ್ಡ ಆಗಿದೆ ಏನು ಅಂತ ಹೇಳಿ update ನ ಕೊಡ್ತಾ ಇದ್ದೀನಿ. ಹಾಗೆ ನೀವು ಕೂಡ turtle ನ ಸಾಕ್ಬೇಕಂತಿದ್ದೀರಾ ಅಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಯಾಕಂದ್ರೆ ಈ turtle ನ ಸಾಕ್ಬೇಕಾದ್ರೆ ಏನೇನ್ ನೀವು ನೋಡ್ಕೊಬೇಕು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ನೀವು ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಹಳೆ ವಿಡಿಯೋ. ಇದು ಆಲ್ಮೋಸ್ಟ್ ಆಲ್ 7-8 ತಿಂಗಳ ಹಿಂದಿನ ವಿಡಿಯೋ. ಅವಾಗ ನೋಡ್ತಾ ಇರ್ಬೋದು ಎಷ್ಟೊಂದು ಸಣ್ಣ ಇತ್ತು ಅಂತ ಹೇಳಿ. ಆದ್ರೆ ನೀವು ಈಗ ನೋಡ್ತಾ ಇರ್ಬೋದು, ಇದು ಈಗಿರೋ ಪ್ರೆಸೆಂಟ್ ಸೈಜು. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡಾಗಿದೆ ಅಂತ ಹೇಳಿ. ಮೇಲ್ ಹಾಗೆ ಫಿಮೇಲ್ ಎರಡು ತುಂಬಾ ದೊಡ್ಡಾಗಿದೆ. ಇದು ನೋಡ್ತಾ ಇದ್ದೀರಲ್ಲ, ಇದು ಫಿಮೇಲ್. ಇದನ್ನೇ ನಾನು ಫಸ್ಟ್ ಸಾಕಿದ್ದು. ನೋಡ್ತಾ ಇರ್ಬೋದು ಇದು ಎಷ್ಟು ದೊಡ್ಡಾಗಿದೆ ಅಂತ ಹೇಳಿ. ಇದಕ್ಕೆ ಆಲ್ಮೋಸ್ಟ್ ಆಲ್ ಒಂದ್ ವರ್ಷ ಆಗ್ತಾ ಬಂತು. ನೋಡ್ತಾ ಇರ್ಬೋದು ಎಷ್ಟೊಂದು ಆಕ್ಟಿವ್ ಆಗಿದೆ ಅಂತ ಹೇಳಿ. ಹಾಗೆ ಇದು ಮೇಲ್ turtle. ಇದಕ್ಕೊಂದು 7-8 ತಿಂಗಳಾಗ್ತಾ ಬಂತು. ಈಗ ನಾನ್ ತರ್ಬೇಕಾದ್ರೆ ಬರೀ ಕಾಯಿನ್ ಸೈಜ್ ಇತ್ತು. ಈಗ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡಾಗಿದೆ ಅಂತ ಹೇಳಿ. ಇಷ್ಟೊತ್ತು ನೋಡಿದ್ರಲ್ಲ, ಇದು ನಮ್ದು turtle ಇಂದ update. ಹಾಗೆ ನಾವು ಈಗ ಒಂದೊಂದಾಗೆ ನೋಡ್ತಾ ಹೋಗೋಣ, turtle ಸಾಕ್ಬೇಕಾದ್ರೆ ಮುಂಚೆ ಏನೇನ್ ನೆಸೆಸರಿ ಆಗಿ ಬೇಕಾಗುತ್ತೆ ಅಂತ ಹೇಳಿ. ಇದರಲ್ಲಿ ಮೊದಲನೇದು ಬರುತ್ತೆ UV light ಅಥವಾ ಸನ್ಲೈಟ್. ನಿಮ್ turtle UV light ಅಥವಾ ಸನ್ಲೈಟ್ ಪ್ರಾಪರ್ ಆಗಿ ಸಿಗ್ಬೇಕು. ಅವೆರಡರಲ್ಲಿ ಯಾವ್ದಾದ್ರು ಆಗುತ್ತೆ. ಈ UV light ಅಂದ್ರೆ ಮಾರ್ಕೆಟ್ ಅಲ್ಲಿ ಸಿಗುತ್ತೆ ಈ ತರ ಬಲ್ಬ್, ಇದನ್ನ ಹಾಕಿಡ್ಬೋದು. ಈ ಸನ್ಲೈಟ್ ಅಂದ್ರೆ ಈ ನ್ಯಾಚುರಲ್ ಆಗಿ ಅದನ್ನ ಹೊರಗಡೆ ಬಿಡೋದು. ನಿಮ್ turtle ಶೆಲ್ಗೆ ವಿಟಮಿನ್ ಡಿ ಜಾಸ್ತಿ ಬೇಕಾಗಿರುತ್ತೆ. ಈ ವಿಟಮಿನ್ ಡಿ ಇವೆರಡು ಲೈಟ್ ಗಳಿಂದ ಸಿಗುತ್ತೆ, ಸನ್ಲೈಟ್ ಅಥವಾ UV light ಇಂದ. ನೀವು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ನನ್ನ ಹತ್ರ ಈಗ UV light ಇಲ್ಲ, ಅದಕ್ಕೆ ನಾನು ವಾರದಲ್ಲಿ ಒಂದು 4 to 5 days ಈ ತರ ಹೊರಗಡೆ ಬಿಸಿಲಲ್ಲಿ ಬಿಡ್ತೀನಿ. ಇದನ್ನ ಯಾವ ತರ ಬಿಸಿಲಲ್ಲಿ ಬಿಡ್ಬೇಕು ಪ್ರಾಪರ್ ಆಗಿ ಅಂತ ಹೇಳಿ ನಾನು ಈಗಾಗಲೇ ಸಪರೇಟ್ ಆಗಿ ವಿಡಿಯೋ ಮಾಡಿದೀನಿ. ವಿಡಿಯೋ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ, ಒಂದ್ಸರಿ ಚೆಕ್ ಮಾಡ್ಬೋದು. ಇದ್ರ ಜೊತೆಗೆ ನಿಮ್ turtle ಇಂದು ಶೆಲ್ ಕೂಡ ತುಂಬಾ ಕ್ಲೀನ್ ಆಗಿರ್ಬೇಕು. Turtle ಇಂದು ಶೆಲ್ ಕ್ಲೀನ್ ಆಗಿಲ್ಲ ಅಂತ ಹೇಳಿದ್ರೆ ಇನ್ಫೆಕ್ಷನ್ ಆಗಿ ಕಾಯಿಲೆ ಎಲ್ಲ ಬರೋ ಚಾನ್ಸಸ್ ಇರುತ್ತೆ. ಹಾಗೆ ಪ್ರಾಪರ್ ಆದ ವಿಟಮಿನ್ ಡಿ ಕೂಡ ಸಿಗ್ಬೇಕು. ಇಲ್ಲಾಂದ್ರೆ turtle ಇನ್ ಶೆಲ್ ವೀಕ್ ಆಗಿ ಸಾಯೋ ಚಾನ್ಸಸ್ ಇರುತ್ತೆ. ಆದಷ್ಟು turtle ಶೆಲ್ ಅನ್ನ ಕ್ಲೀನ್ ಆಗಿ ಇಡಕ್ಕೆ ಟ್ರೈ ಮಾಡಿ, ಅವಾಗ ನಿಮ್ turtle ಕೂಡ ಹೆಲ್ತಿ ಆಗಿರುತ್ತೆ. ಈ turtle ಶೆಲ್ ಅನ್ನ ಯಾವ ತರ ಕ್ಲೀನ್ ಮಾಡ್ಬೇಕು, ಹಾಗೆ ಸರಿಯಾಗಿ ಸೂರ್ಯನ ಬಿಸಿಲಿಗೆ ಯಾವ ತರ ಬಿಡ್ಬೇಕಂತ ಹೇಳಿ ಈಗಾಗಲೇ ಸಪರೇಟ್ ಆಗಿ ವಿಡಿಯೋ ಮಾಡಿದೀನಿ. ನೋಡಿಲ್ಲ ಅಂದ್ರೆ ಒಂದ್ಸರಿ ನಮ್ಮ ಚಾನಲ್ ಅಲ್ಲಿ ಚೆಕ್ ಮಾಡ್ಬೋದು. ಇನ್ನು ಎರಡನೇ ವಿಷಯ ಬರುತ್ತೆ ಪ್ರಾಪರ್ ಆದ ಫುಡ್. ಮಾರ್ಕೆಟ್ ಅಲ್ಲಿ ಈಗಾಗಲೇ ಇದ್ರದ್ದೇ ಪೆಲೆಟ್ಸ್ ಇದೆ, ಬರೀ ಅದನ್ನ ಹಾಕಿದ್ರೆ ಸಾಕಾಗಲ್ಲ. ಅದ್ರ ಜೊತೆ ವೆಜಿಟೇಬಲ್ಸ್ ಹಾಗೆ ಮೀಟ್ಸ್ ಅಂದ್ರೆ ಚಿಕನ್, ಬಾಯ್ಲ್ಡ್ ಎಗ್ ಎಲ್ಲ ಹಾಕ್ಬೇಕು. ಅದ್ರ ಜೊತೆ ಲೈವ್ ಫಿಶಸ್ ನೆಲ್ಲ ನೀವು ಇದಕ್ಕೆ ಅವಾಗ ಅವಾಗ ಫೀಡ್ ಮಾಡ್ತಾ ಇರ್ಬೇಕು. ಅವಾಗ ನಿಮ್ turtle ಹೆಲ್ದಿಯಾಗಿ ಬೆಳೆಯುತ್ತೆ. ಹಾಗೆ ಈ turtle ಏನೇನ್ ಫೀಡ್ ಮಾಡ್ಬೇಕು, ಏನೇನ್ ಫೀಡ್ ಮಾಡಬಾರ್ದು ಅಂತ ಹೇಳಿ ನಾನು ಸಪರೇಟ್ ಆಗಿ ವಿಡಿಯೋನ ಮಾಡ್ತೀನಿ. ಯಾಕಂದ್ರೆ ಇದೇ ವಿಡಿಯೋದಲ್ಲಿ ಹೇಳ್ತಾ ಹೋದ್ರೆ ತುಂಬಾ ಲೆಂತ್ ಆಗುತ್ತೆ ಈ ವಿಡಿಯೋ.
ಇನ್ನು ಮೂರನೇ ವಿಷಯ ಬರುತ್ತೆ ಫಾಸ್ಟ್ ಗ್ರೋತು. ಈ turtle ಇದೆಯಲ್ಲ, ಇದು ಎಷ್ಟು ಬೇಗ ಗ್ರೋತ್ ಆಗುತ್ತೆ ಅಂದರೆ ನೀವು ಇಮ್ಯಾಜಿನ್ ಮಾಡ್ಕೊಳಲ್ಲ, ಅಷ್ಟು ಫಾಸ್ಟಾಗಿ ಇದು ಗ್ರೋತ್ ಆಗ್ತಾ ಹೋಗುತ್ತೆ. ನಾನು ತಂದು ಒಂದೇ ವರ್ಷದಲ್ಲಿ ಇಷ್ಟು ದೊಡ್ಡ ಆಗಿದೆ ನೋಡ್ತಾ ಇರ್ಬೋದು. ನೀವು ತರಬೇಕಾದ್ರೆ ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನೀವು ತರಬೇಕಾದ್ರೆ ಅದು ಕಾಯಿನ್ ಸೈಜ್ ಇರುತ್ತೆ, ಬಟ್ ಅದ್ರ ಮೇಲೆ ಫ್ಯೂಚರಲ್ಲಿ ಇದು ತುಂಬ ದೊಡ್ಡ ಆಗುತ್ತೆ. ನೀವು ಇದನ್ನ ಇಷ್ಟು ದೊಡ್ಡ ಆದ್ರ ಮೇಲೆ ಮೇಂಟೈನ್ ಮಾಡೋಕ್ಕಾಗುತ್ತೆ ಅಂದರೆ ನೀವು ಈ ಟರ್ಟಲ್ನ ತರ್ಬೋದು. ಹಾಗೆ ನಾಲ್ಕನೇ ವಿಷಯ ಬರುತ್ತೆ ಟ್ಯಾಂಕ್ ಸೆಟಪ್ ಅಥವಾ ಟ್ಯಾಂಕ್ ಸೈಜು. ಈ ಟರ್ಟಲ್ ಸಣ್ಣಕ್ಕಿರುವಾಗ ಹೇಗೋ ಯಾವುದೋ ಟ್ಯಾಂಕಲ್ಲಿ ಬಿಟ್ಟು ನೀವು ಸಾಕ್ಬೋದು. ಬಟ್ ಇದು ದೊಡ್ಡ ಆಗ್ತಾ ಬಂದಂಗೆ ಇದಕ್ಕೆ ತುಂಬಾ ದೊಡ್ಡ ಟ್ಯಾಂಕನ್ನ ನೀವು ಪ್ರೊವೈಡ್ ಮಾಡಬೇಕು. ಈ ತರ ಆಮೆಗಳನ್ನ ಸಾಕೋ ಮುಂಚೆ ಒಂದ್ ಗಮನದಲ್ಲಿ ಇಟ್ಕೊಳ್ಳಿ, ನೀವು ಇದಕ್ಕೆ ತುಂಬಾ ದೊಡ್ಡ ಟ್ಯಾಂಕನ್ನ ಪ್ರೊವೈಡ್ ಮಾಡ್ಬೇಕಾಗತ್ತೆ. ಇದು ಬೆಳೀತಾ ಬೆಳೀತಾ ತುಂಬಾ ದೊಡ್ಡ ಆಗುತ್ತೆ. ಅವಾಗ ಇದಕ್ಕೆ ದೊಡ್ಡ ಟ್ಯಾಂಕ್ನ ಅವಶ್ಯಕತೆ ಇರುತ್ತೆ. ಅಕ್ವೇರಿಯಮೇ ಬೇಕಂತಿಲ್ಲ, ಬೇರೆ ಯಾವ್ದಾದ್ರು ಸೆಟಪ್ ಇದ್ರೂ ನಡೆಯುತ್ತೆ. ಈಗ ನನಗೂ ಕೂಡ ಒಂದು ಪ್ರಾಬ್ಲಮ್ ಆಗಿರೋದು ಏನಂದ್ರೆ ಈ ಟರ್ಟಲ್ಗೆ ಸರಿಯಾದ ಟ್ಯಾಂಕ್ನ ನಾನು ಪ್ರೊವೈಡ್ ಮಾಡೋಕ್ಕಾಗ್ತಾ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಸಣ್ಣಕ್ಕಿರ್ತಾ ಇಲ್ಲ, ಈ ಒಂದು ಟ್ಯಾಂಕಲ್ಲೇ ಇತ್ತು. ಬಟ್ ಇದು ದೊಡ್ಡ ಆಗ್ತಾ ಬಂದಂಗೆ ಇದಕ್ಕೆ ಸ್ಪೇಸ್ ಕಮ್ಮಿ ಆಗ್ತಾ ಇದೆ. ಈಗ ಈ ಟ್ಯಾಂಕ್ ಏನ್ ನೋಡ್ತಾ ಇದ್ದೀರಲ್ಲ, ಇದ್ರಲ್ಲಿ ಇಲ್ಲಿ ಹಸಿರು ಕಲರ್ ಕಾಣ್ತಾ ಇದೆಯಲ್ಲ, ಅದೆಲ್ಲ ಬಾಸ್ಕಿಂಗ್ ಅಂತ ಹೇಳಿ ಮಾಡಿದ್ದೆ. ಬಟ್ ಅದೆಲ್ಲ ಸರಿ ವರ್ಕ್ ಆಗಿಲ್ಲ. ಅದಾದ್ರ ಮೇಲೆ ಒಂದು ಕಲ್ಲಿಟ್ಟು ಬಾಸ್ಕಿಂಗ್ ಏರಿಯಾ ಅಂತ ಹೇಳಿ ಮಾಡಿದ್ದೆ. ಬಟ್ ಇದೀಗ ತುಂಬಾ ಚಿಕ್ಕ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಸರಿಯಾಗಿ ಈಜೋದಕ್ಕೆ ಕೂಡ ಜಾಗ ಇಲ್ಲ ಇದರಲ್ಲಿ. ಈ ಟರ್ಟಲ್ಗೋಸ್ಕರ ಬೇರೆ ಟ್ಯಾಂಕ್ ನ ಹುಡುಕ್ತಾ ಇದ್ದೀನಿ, ಬಟ್ ಎಲ್ಲೂ ಸರಿಯಾದ ಟ್ಯಾಂಕೇ ಸಿಗ್ತಾ ಇಲ್ಲ. ಅದು ಸಿಕ್ಕಿರ್ ಕೂಡಲೇ ಅದಕ್ಕೆ ಬಿಟ್ಟು ನಿಮ್ಗೆ update ನ ತಿಳಿಸ್ತೀನಿ. ಇದಾಗಿತ್ತು ನಾಲ್ಕನೇ ವಿಷಯ. ಸೊ ಟ್ಯಾಂಕ್ ಸೈಜು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನೀವು ಸಾಕೋದಾದ್ರೆ. ಇಷ್ಟೊತ್ತು ಹೇಳಿದ ವಿಷಯಗಳನ್ನ ನೋಡ್ಕೊಂಡ್ರೆ ನೀವು ಕೂಡ ಮನೇಲೆ ಟರ್ಟಲ್ನ ಈಸಿಯಾಗಿ ಮೇಂಟೆನೆನ್ಸ್ ಮಾಡ್ಬೋದು. ಅದು ಬಿಟ್ಟರೆ ಒಂದೆರಡು ಥರದ ಕಾಯಿಲೆಗಳು ಬರುತ್ತೆ. ಬಟ್ ಅದು ಯಾವ್ದ್ರದ್ದು ನನಗೆ ಐಡಿಯಾ ಇಲ್ಲ, ಯಾವ ಥರ ಕಾಯಿಲೆ ಬರುತ್ತೆ, ಏನು ಮೆಡಿಸಿನ್ ಮಾಡಬೇಕು ಅಂತ ಹೇಳಿ. ಯಾಕಂದರೆ ನಾನು ಸಾಕಿರೋ ಆಮೆಗಳಿಗೆ ಯಾವುದೇ ಥರ ಕಾಯಿಲೆ ಬಂದಿಲ್ಲ ಇದುವರೆಗೂ. ಯಾವುದಕ್ಕೂ ನಾನು ಸಪ್ರೇಟಾಗಿ ರಿಸರ್ಚ್ ಮಾಡಿ ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಸಪ್ರೇಟಾಗಿ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಇಷ್ಟಕ್ಕೆ ವಿಡಿಯೋ ಮುಗಿಲಿಲ್ಲ, ಐದನೇ ವಿಷಯ ಕೂಡ ಇದೆ. ಅದೇನಂದರೆ ನಾವು ಈ ಟರ್ಟಲ್ನ ತರ್ತೀವಿ, ಸಾಕ್ತೀವಿ ಸ್ವಲ್ಪ ಟೈಮು, ಆಮೇಲೆ ಮೇಂಟೈನ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿ ನಮ್ಮ ಹತ್ರದಲ್ಲಿರೋ ಹೊಳೆಗೋ ಅಥವಾ ಕೆರೆಗೋ ತಗೊಂಡೋಗಿ ಬಿಡ್ತೀವಿ. ಈ ಥರ ಮಾಡೋದು ಕಂಪ್ಲೀಟ್ ತಪ್ಪಾಗುತ್ತೆ. ಈ ಥರ ಪೆಟ್ ಶಾಪಲ್ಲಿ ತಗೊಳೋ ಆಮೆಗಳೆಲ್ಲ ಎಕ್ಸಾಟಿಕ್ ಆಗಿರುತ್ತೆ, ಅಂದರೆ ಬೇರೆ ದೇಶದ ಆಮೆಗಳಿದೆಲ್ಲ. ನಾವು ಇದನ್ನ ನಮ್ದು ಇಂಡಿಯನ್ ರಿವರಲ್ಲೆಲ್ಲ ಬಿಡೋದ್ರಿಂದ ನಮ್ದು ಎಕೋಸಿಸ್ಟಮ್ ಎಲ್ಲ ಡ್ಯಾಮೇಜ್ ಆಗುತ್ತೆ. ಈ ಟರ್ಟಲ್ಗಳು ನಮ್ಮ ಇಂಡಿಯಾದಲ್ಲಿರೋ ಬೇರೆ ಆಮೆಗಳಿಗೆ ತೊಂದರೆ ಮಾಡುತ್ತೆ. ಇದರಿಂದ ನಮ್ಮ ಎಕೋಸಿಸ್ಟಮ್ ಕೂಡ ಡ್ಯಾಮೇಜ್ ಆಗ್ತಾ ಇದೆ. ನಾವು ಇದನ್ನ ಗಮನದಲ್ಲಿ ಇಟ್ಕೊಬೇಕು. ನಮಗೆ ಸಾಕಾಗಿಲ್ಲ ಅಂದರೆ ನಾವು ವಾಪಸ್ ಪೆಟ್ ಶಾಪಿಗೆ ಇದನ್ನ ಕೊಡಬೇಕಾಗುತ್ತೆ. ನಾವು ಇದನ್ನ ಅಲ್ಲಿ ಇಲ್ಲಿ ಬಿಡೋದ್ರಿಂದ ನಮ್ದು ಎಕೋಸಿಸ್ಟಮ್ ಕೂಡ ಡ್ಯಾಮೇಜ್ ಆಗ್ತಾ ಇದೆ. ಈ ರೆಡ್ ಇಯರ್ ಸ್ಲೈಡರ್ ಟರ್ಟಲ್ ಇಂದ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಸುಮಾರು ಜನ ತಗೊಂಡೋಗಿ ಹೊಳೆ ಬದಿಯೆಲ್ಲ ಬಿಡ್ತಾರೆ. ಇದರಿಂದ ಇದು ಬ್ರೀಡ್ ಆಗಿ ಆಗಿ ಪಾಪ್ಯುಲೇಷನ್ ಜಾಸ್ತಿ ಆಗಿದೆ ಇದ್ರದ್ದು. ಇದೇನ್ ಮಾಡುತ್ತಂದ್ರೆ ನಮ್ಮ ಇಂಡಿಯಾದಲ್ಲಿರೋ ಟರ್ಟಲ್ಸ್ಗಳಿಗೆಲ್ಲ ತುಂಬಾ ಡ್ಯಾಮೇಜ್ ಮಾಡುತ್ತೆ. ಇದರಿಂದ ನಮ್ಮ ಇಂಡಿಯನ್ ಸ್ಪೀಸೀಸ್ ಎಲ್ಲ ಕಮ್ಮಿ ಆಗ್ತಾ ಇದೆ ಅಂತ ಹೇಳಿ ರಿಪೋರ್ಟ್ಸ್ ಅಲ್ಲೆಲ್ಲ ಬರ್ತಾ ಇದೆ. ಈ ತರ ಎಕ್ಸಾಟಿಕ್ ಆಮೆಗಳನ್ನ ಸಾಕೋದು ತಪ್ಪಲ್ಲ, ಬಟ್ ಇದು ದೊಡ್ಡ ಆಗ್ತಾ ಹೋದಂಗೆ ಇದನ್ನ ಸಾಕಕ್ಕಾಗಲ್ಲ ಅಂತ ಹೇಳಿ ನಮ್ಮ ಇಂಡಿಯನ್ ಎಕೋಸಿಸ್ಟಮಿಗೆ ರಿಲೀಸ್ ಮಾಡೋದು ತುಂಬಾ ದೊಡ್ಡ ತಪ್ಪಾಗಿರುತ್ತೆ. ಈ ತರ ಎಕ್ಸಾಟಿಕ್ ಸ್ಪೀಸೀಸ್ನ ಅಲ್ಲಿ ಇಲ್ಲಿ ಬಿಡೋದನ್ನ ಅವಾಯ್ಡ್ ಮಾಡಿ ನಮ್ಮ ಇಂಡಿಯನ್ ಸ್ಪೀಸೀಸ್ನ ಆದಷ್ಟು ಬೆಳೆಸಿ ಉಳಿಸೋಣ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋ ಒಂದು Like ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡ್ಬೋದು. ಏನಾದರೂ ಡೌಟ್ಸ್ ಇದ್ದರೆ ಕೆಳಗಡೆ comments ಮಾಡಿ, ಹಾಗೆ Subscribe ಮಾಡ್ಕೊಂಡು support ಮಾಡ್ತಾ ಇರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಯೂಸ್ಫುಲ್ ಕಂಟೆಂಟ್ ಜೊತೆ ನಿಮ್ಮ ಮುಂದೆ ಭೇಟಿ ಆಗ್ತೀನಿ.